Hi friends, welcome to Manasvi prapancha. ನಾನು ನಿಮ್ಮ ಭವಾನಿ ಮಂಜೇಶ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಭೀಮ್ನ ಅಮಾವಾಸ್ಯೆನೂ ಮುಗೀತು, ಇನ್ನು ಶ್ರಾವಣ ಮಾಸ ಸ್ಟಾರ್ಟ್ ಆಯಿತು. ಶ್ರಾವಣ ಮಾಸ ಸ್ಟಾರ್ಟ್ ಆಯ್ತಿದ್ದಂಗೆ, ಅಮಾವಾಸ್ಯೆ ಆಯ್ತಿದ್ದಂಗೆ ನಾನು ಮನೆ cleaning ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬದಷ್ಟರಲ್ಲಿ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಆಲ್ರೆಡಿ ಧೂಳೆಲ್ಲ ತೆಗೆದು ಒಂದು ಮುಕ್ಕಾಲು ಪರ್ಸೆಂಟ್ ಕೆಲಸ ಮುಗಿಸಿದ್ದೀನಿ. ಕಿಚನ್ದು ಬಾಕ್ಸ್ ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ದೆ. ಎಲ್ಲ ರೆಡಿ ಮಾಡಿ ಇಟ್ಟಾದಮೇಲೆ ಸ್ವಲ್ಪ shopping ಮಾಡೋದಿತ್ತು. ನಾನು ಯೂಶ್ವಲಿ ಎವ್ರಿ ಮಂತ್ ಶಾಪ್ ಮಾಡಲ್ಲ, ಯಾಕಂದರೆ ಒಂದು ಫೈವ್ ಮಂತ್ಸ್ ಸಿಕ್ಸ್ ಮಂತ್ಸ್ ಆ ಥರ ಈ ಥರ ಬಿಗ್ ಬಜಾರಿಗೆ ಬರ್ತೀನಿ, ರಿಲಯನ್ಸಿಗೆ ಬಂದುಬಿಡ್ತೀನಿ. ಬಂದುಬಿಟ್ಟು ನನಗೆ ಒಂದು ನಾಲ್ಕೈದು ತಿಂಗ್ಳಿಗೆ ಆಗೋ ಬಾತ್ರೂಮ್ ನೀಡ್ಸ್ ಆಗಿರ್ಬೋದು, ಆಯಿಲು ನನಗೆ ತುಂಬ ಇಲ್ಲೆಲ್ಲ ಆಫರ್ ಇರುತ್ತಲ್ವ, ಸೊ ನೋಡಿಕೊಂಡು ನನಗೆ ಒಂದು ಸಿಕ್ಸ್ ಮಂತ್ಸ್ಗಾಗೋ ಥರ ಸೋಪ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಲಿಕ್ವಿಡ್ಡು, ಮತ್ತು ಕಾಳುಗಳೆಲ್ಲ ನಾನು ಜಾಸ್ತಿ ತೊಗೊಳಲ್ಲ, ಸ್ವಲ್ಪ ಅಂದರೆ ಕಾಲು ಕಾಲು ಕೆ ಜಿ ತೊಗೊತೀನಿ. ಬಾತ್ರೂಮ್ ನೀಡ್ಸ್ ಏನು ಬೇಕೋ ಅದನ್ನು ಜಾಸ್ತಿ ತೊಗೊತೀನಿ. ಅದು ಬಿಟ್ಟರೆ ಇನ್ನು ಕಿಚನ್ಗೆ ಬೇಕಾಗಿರೋ ನೀಡ್ಸ್ ಎಲ್ಲ ನಾನು ಸ್ವಲ್ಪ ಸ್ವಲ್ಪನೇ ತೊಗೊತೀನಿ. ಯಾಕಂದರೆ ನಮ್ಮ ಮನೆ ಹತ್ರನೇ ನಿಯರ್ ಒಂದು ರಿಲಯನ್ಸ್ ಚಿಕ್ಕದಿದೆ, ರಿಲಯನ್ಸ್ ಮಾರ್ಟು. ಸೊ ಅಲ್ಲೇ ಹೋಗಿ ನನಗೆ ಏನು ಬೇಕು ಒಂದು ಫಿಫ್ಟೀನ್ ಡೇಸ್ಗೆ ಒನ್ಸು, ಮಂತ್ಲಿ ಒನ್ಸು ತೊಗೊತೀನಿ ರೆಗ್ಯುಲರಿಗೆ. ಸೊ ಈ ಥರ ಹೆವಿದು ಬಾತ್ರೂಮ್ ನೀಡ್ಸ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ಗೋಧಿ ಹಿಟ್ಟು, ಆ ಥರದ್ದೆಲ್ಲ ನಾನು ಒಂದು ಫೋರ್ ಮಂತ್ಸಿಗೆ ಫೈವ್ ಮಂತ್ಸಿಗೆ ಒಂದ್ಸಲಿ ಹೋಗಿ ತೊಗೊಂಡು ಬಂದುಬಿಡ್ತೀನಿ. ಬಟ್ ಅದು ನನಗೆ ಬಲ್ಕಾಗಿ ತರೋದ್ರಿಂದ ತುಂಬಾ ವರ್ತ್ ಅನಿಸುತ್ತೆ. ಹಾಗಾಗಿ ಹೋಗಿ ತೊಗೊಂಡು ಬರ್ತೀನಿ. ತಂದ ಮೇಲೆ ಅದನ್ನೆಲ್ಲ ಸ್ವಲ್ಪ ಸೈಡ್ಗೆ ಇಟ್ಬಿಟ್ಟು ಅಲ್ಲೇ ಬರ್ತಾ ಸ್ವಲ್ಪ ಏನು ಬೇಕು ನನಗೆ ಒಂದು ಮೂರು ನಾಲ್ಕು ದಿನಕ್ಕಾಗೋಷ್ಟು ವೆಜಿಟೇಬಲ್ಸು ತೊಗೊಂಡು ಬಂದೆ. ನಂದು ಫ್ರಿಜ್ಜೆಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಾ ಇರ್ತೀನಿ ಫಿಫ್ಟೀನ್ ಡೇಸ್ಗೆ ಒನ್ಸು. ಅಷ್ಟೇನು ಫುಲ್ಲು ಎಲ್ಲ ಡೀಪ್ ಕ್ಲೀನ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲಿಲ್ಲ, ಯಾಕಂದರೆ ನಾನು ನಾನ್ ವೆಜ್ಜು ಏನು ಜಾಸ್ತಿ ಮಾಡಿರಲಿಲ್ಲ. ಹಾಗಾಗಿ ಸ್ವಲ್ಪ ಉಪ್ಪು ಮತ್ತು ಸೋಡಾ ಹಾಕಿ ಸ್ವಲ್ಪ ಬಟ್ಟೆಯಲ್ಲಿ ಡಿಪ್ ಮಾಡಿ ಮಾಡಿ ಒರೆಸ್ಕೊತಾ ಇದ್ದೀನಿ. ಕಂಪ್ಲೀಟ್ ಏನು ನೀಟಾಗಿ ಕ್ಲೀನ್ ಮಾಡಿಲ್ಲ, ಯಾಕಂದರೆ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿದೆ ತೆಗೆದು, ಹಾಗಾಗಿ ಮೇಲ್ ಮೇಲೆ ಒರೆಸ್ಕೊತಾ ಇದ್ದೀನಿ. ಹಬ್ಬ ಬಂತು ಅಂದರೆ ಸಾಕು, ಎಷ್ಟು ಕೆಲಸಗಳಿರುತ್ತಲ್ಲ, ಅದರಲ್ಲೂ ಈ ವರಮಹಾಲಕ್ಷ್ಮಿ ಹಬ್ಬ ಮಾಡೋರಂತೂ ಕಂಪ್ಲೀಟಾಗಿ ಡೀಪ್ ಕ್ಲೀನ್ ಮಾಡ್ತಾರೆ ಮನೇನ. ನನಗೆ ಈಗ ನನ್ನ ಮೈ ನನ್ನ ಮದುವೆ ಆದಮೇಲೆ ಜನವರಿಲಿ ಒಂದ್ಸಲಿ ಎಲ್ಲ ಕಂಪ್ಲೀಟ್ ಡೀಪ್ ಕ್ಲೀನ್ ಮಾಡಿದೆ. ತುಂಬಾ ನಮ್ಮ ಮನೆ ಬ್ಯಾಕ್ ಸೈಡು ಮನೆ ಕಟ್ತಿದ್ರು ಅಂದ್ಬಿಟ್ಟು ತುಂಬಾ ಡಸ್ಟ್ ಆಗಿತ್ತು, ತುಂಬಾ ಡೀಪ್ ಕ್ಲೀನ್ ಮಾಡಿದೆ. ಅದಾದಮೇಲೆ ಮತ್ತೆ ಏನು ಡೀಪ್ ಕ್ಲೀನ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಅಲ್ಲಲ್ಲೇ ಮಾಡ್ಕೊತಾ ಇರ್ತೀನಿ. ಜಸ್ಟ್ ನನ್ನ ಕಿಚನ್ ನೀಡ್ಸ್ ನಂದು ಏನಿರುತ್ತೆ ಅದು ಮಾತ್ರ, ಆ ಸ್ಲ್ಯಾಬು ಕೆಳಗಡೆ ಕಬೋರ್ಡು ಅದೆಲ್ಲ ಕ್ಲೀನ್ ಮಾಡಿಕೊಂಡೆ.
ಬಟ್ ಈ ಸಲ ಬೇಗನೆ ಮಾಡ್ಕೊಂಬಿಟ್ಟೆ, ಯಾಕಂದರೆ ಸ್ವಲ್ಪ ನನಗೂ ಮನಸ್ವಿಗೂ ಕೋಲ್ಡ್ ಆಗಿತ್ತು. ಇನ್ನು ಆ ಕೋಲ್ಡಲ್ಲಿ ಹಬ್ಬ ಒಂದು ಮೂರ್ನಾಲ್ಕು ದಿನ ಅಂದ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಮೊದಲೇ ಡಸ್ಟ್ ಅಲರ್ಜಿ ಅಲರ್ಜಿ ಇರೋದ್ರಿಂದ ಡಸ್ಟೆಲ್ಲ ಆಗಲ್ಲ ಸ್ವಲ್ಪ. ಸೊ ಹಾಗಾಗಿ ಏನು ಮಾಡಿದೆ, ಬೇಗನೆ cleaning ಸ್ಟಾರ್ಟ್ ಮಾಡಿಬಿಟ್ಟೆ. ಮೊದಲನೇ ಶ್ರಾವಣದ ಶನಿವಾರ ಬರೋಷ್ಟರಲ್ಲೇ ಕಂಪ್ಲೀಟ್ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು. ಇದು ಫ್ರೈಡೇ ವ್ಲಾಗು. ಫ್ರೈಡೇನೇ ಸುಮಾರು ಆದಷ್ಟು ನಾನು ಒನ್ ವೀಕ್ ಅನ್ನಂಗೆ ಕೆಲಸ ಹಿಡ್ದಿದ್ದೆ, ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಹಾಗೆ ಆಮೇಲೆ ನಾನು ಫ್ರಿಜ್ಜಲ್ಲಿ ಜಾಸ್ತಿ ಏನು ಸ್ಟೋರೇಜ್ ಇಡೋಕ್ಕೋಗಲ್ಲ, ಯಾಕಂದರೆ ನನಗೆ ವೆಜಿಟೇಬಲ್ಸು ಅಷ್ಟೇ. ನನ್ನ ಮಗಳನ್ನ ಡ್ಯಾನ್ಸ್ ಕ್ಲಾಸು, ಚೆಸ್ ಕ್ಲಾಸಿಗೆ ಬಿಡ್ಬೇಕಾದ್ರೆ ಡೈಲಿ ಓಡಾಡ್ತಿರ್ತೀನಿ. ನನಗೆ ಏನೇನು ಬೇಕು ಅಲ್ಲಲ್ಲೇ ಫ್ರೆಶ್ಶಾಗಿ ಸಿಗುತ್ತೆ. ಸೊ ಅಲ್ಲೇ ಹೋಗಿ ನಿಯರಲ್ಲ ನಾನು ಬರ್ತಾನೆ, ಹಂಗೆ ನನ್ನ ಮಗಳ ಕರ್ಕೊ ಬರ್ತಾನೆ ಡೌನಲ್ಲಿ ಹೋಗಿ ತಂದುಬಿಡ್ತೀನಿ. ಸೊ ಯೂಶ್ವಲಿ ನಾನು ಫ್ರಿಜ್ಜಲ್ಲೂ ಅಷ್ಟೇ ಏನು ಸ್ಟಾಕ್ ಇಡೋಕ್ಕೆ ಹೋಗಲ್ಲ, ಅಲ್ಲೇ ಫ್ರೆಶ್ಶಾಗಿ ಏನು ಬೇಕು ಇಮಿಡಿಯೇಟು ಗಾಡಿ ಎತ್ಕೊಂಡು ಒಂದು ಇನ್ನೂರು ಮೀಟ್ರ್ ಹೋದರೆ ಅಲ್ಲೇ ಸಿಗುತ್ತೆ ನನಗೆ. ಸೊ ಗಾಡಿ ಎತ್ಕೊಂಡು ಹೋಗ್ತೀನಿ, ತೊಗೊಂಬರ್ತೀನಿ. ತುಂಬ ಏನು ಸ್ಟೋರ್ ಮಾಡೋಕ್ಕೆ ಹೋಗಲ್ಲ ನಾನು. ತರಕಾರಿ ಆಗಲಿ ಕಾಳುಗಳಾಗಲಿ ಏನು ಅಷ್ಟೇ, ಫ್ರೋಝನ್ ಐಟಮ್ ಏನೇ ಆಗಿರ್ಬೋದು, ಬಟ್ ನಾನು ಏನು ಸ್ಟೋರ್ ಮಾಡೋಕ್ಕೋಗಲ್ಲ. ಈಗ ಜಸ್ಟು ಕೆಲಸ ಮಾಡ್ತಿದ್ದೀನಲ್ಲ ಅಂದ್ಬಿಟ್ಟು ಒಂದು ವೀಕ್ಗೆ ಬೇಕಾಗಿರೋಷ್ಟು ಮಾತ್ರ ಸ್ಟೋರ್ ಮಾಡಿದ್ದೀನಿ. ಯಾಕಂದರೆ ಆಲ್ಮೋಸ್ಟು ಸಿಟಿಲಿರೋರು ನಮಗೆ ನಿಯರ್ ಬೈ ವಾಕಬಲ್ ಡಿಸ್ಟೆನ್ಸಲ್ಲೇ ಎಲ್ಲ ಸಿಗುತ್ತೆ ಅಂದಾಗ ನಮಗೆ ಫ್ರೆಶ್ಶಾಗೆ ತೊಗೊಂಬಂದು ತಿನ್ಬೋದು, ಸ್ಟೋರ್ ಮಾಡೋ ಅವಶ್ಯಕತೆಯೂ ಇರಲ್ಲ. ದಯವಿಟ್ಟು ಯಾರು ವೆಜಿಟೇಬಲ್ಸ್ ಅದು ಇದು ಎಲ್ಲ ಸ್ಟೋರ್ ಮಾಡ್ಕೊಂಡು ತಿನ್ನಬೇಡಿ. ಆದಷ್ಟು ಫ್ರೆಶ್ಶಾಗೆ ಸಿ ನಿಮಗೆ ನಿಯರು ಸಿಗುತ್ತೆ ಅನ್ನೋದಾದರೆ ಫ್ರೆಶ್ಶಾಗೆ ತೊಗೊಂಡು ಬಂದು ಮಾಡ್ಕೊಂಡು ತಿನ್ನಿ. ಏನು ವಾಕಿಂಗೆಲ್ಲ ಒಂದು ರೌಂಡ್ ಹೋದರೂ ತೊಗೊಂಡು ಬರ್ಬೋದು. ದಿನನಿತ್ಯ ಏನೇನು ಬೇಕು ವೆಜಿಟೇಬಲ್ಸು ಅದನ್ನೆಲ್ಲ ನಾನು ಆದಷ್ಟು ಹಾಗೆ ಮಾಡೋದು. ಇತ್ತೀಚೆ ಮೊದಲು ತುಂಬಾ ಮೊದಲೇನು ಮಾಡ್ತಿದ್ದೆ, ಸಿಟಿ ಮಾರ್ಕೆಟ್ಗೆ ಹೋಗ್ಬಿಡ್ತಾಯಿದ್ದೆ ಫಿಫ್ಟೀನ್ ಡೇಸ್ಗೊಂದ್ಸು. ನನಗೆ ಏನು ಬೇಕು ಪ್ರತಿ ಒಂದು ತರಕಾರಿನೂ ತಂದು ಸ್ಟೋರ್ ಮಾಡ್ತಾಯಿದ್ದೆ ಫ್ರಿಜ್ಜಲ್ಲಿ. ಯಾಕಂದರೆ ಆವಾಗ ನಾನು ಟೂ ವೀಲರಲ್ಲೂ ಹೋಗ್ತಾ ಇರಲಿಲ್ಲ ಎಲ್ಲೂ. ಸಿಟಿ ಮಾರ್ಕೆಟ್ಗೆ ಹೋಗ್ಬಿಟ್ಟು ಅಲ್ಲಿಂದ ತಂದು ತುಂಬ್ತಾಯಿದ್ದೆ. ಬಟ್ ಇವಾಗ ಇವಾಗಂತೂ ಆ ಥರ ಎಲ್ಲ ಇಟ್ಕೊಳ್ಳೋದೇ ಇಲ್ಲ ತಂದು. ಸ್ವಲ್ಪ ಇತ್ತೀಚೆಗೆ ಹೆಲ್ತ್ ಕಾನ್ಷಿಯಸ್ ಬಂದ ಮೇಲಂತೂ ಫ್ರೆಶ್ಶಾಗಿ ನನಗೇನು ಸಿಗುತ್ತೆ ಹೋಗ್ತೀನಿ, ನನಗೆ ಏನಲ್ಲಿ ವೆಜಿಟೇಬಲ್ಸ್ ಫ್ರೆಶ್ಶಾಗಿ ಕಾಣಿಸುತ್ತೆ ತೊಗೊಂಡು ಬಂದು ಫ್ರೆಶ್ಶಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ.
ಹಾಗೆ ಸ್ವಲ್ಪ ಅಲ್ಲೇ ರಿಲಯನ್ಸ್ ಮಾರ್ಟಲ್ಲೇ ನನಗೆ ಬೇಕಾಗಿರೋ ತರಕಾರಿನ ಸ್ವಲ್ಪ ತೊಗೊಂಡು ಬಂದೆ. ನಾನು ಹೇಳ್ದಾಗೆ ಒಂದು ಮೂರು ನಾಲ್ಕು ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಂದಿದ್ದೀನಿ ನೋಡಿ. ನಾನು ಜಾಸ್ತಿ ಏನೂ ತಂದಿಲ್ಲ. ಬಟ್ ನಾನು ಒಂದ್ಸಲಿ ತಂದಿದ್ದ ತರಕಾರಿನ ಮತ್ತೆ ರಿಪೀಟ್ ಮಾಡಲ್ಲ, ಚೇಂಜ್ ಮಾಡ್ತಾ ಇರ್ತೀನಿ. ಕ್ಯಾರೆಟು, ಬೀಟ್ರೂಟು, ಆಲೂಗಡ್ಡೆ ಆ ಥರ ತಂದಾಗ ಅದು ಎಲ್ಲ ಖಾಲಿ ಆದಮೇಲೆ ನೆಕ್ಸ್ಟು ಸ್ವಲ್ಪ ಬೇರೆ ಥರ ತೊಗೊಂಡು ಬರ್ತೀನಿ. ಯಾಕಂದರೆ ಒಂದೇ ಥರನೇ ಸ್ಟಿಕ್ ಆನ್ ಆಗಿ ಯೂಸ್ ಮಾಡಲ್ಲ ತರಕಾರಿನೂ ನಾನು. ಓದೋದಾಗೆಲ್ಲ ನನ್ನ ಕಣ್ಣಿಗೆ ನಾನು ಯಾವ ತರಕಾರಿನ ತಿಂದಿರಲ್ಲ ಆ ಥರ ರಿಪೀಟ್ ಮಾಡಿ ಎಲ್ಲನೂ ನೋಡಿಕೊಂಡು ತೊಗೊಂಡು ಬರ್ತೀನಿ. ಯೂಶ್ವಲಿ ಎಲ್ಲ ತರಕಾರಿನೂ ರಿಪೀಟ್ ಮಾಡ್ತಾ ಇರ್ತೀನಿ. ನಮಗೇನು ಇಷ್ಟ ಆಗುತ್ತೆ, ಏನು ಇಷ್ಟ ಆಗಲ್ಲ. ನಾವು ನಾನು ನನ್ನ ಹಸ್ಬೆಂಡ್, ನನ್ನ ಮಗಳು ಏನೇನು ತಿಂತೀವಿ ಆ ವೆಜಿಟೇಬಲ್ಸ್ನ ತೊಗೊಂಡು ಬರ್ತಾ ಇರ್ತೀನಿ. ನೋಡಿ, ಇದು ಹೂಕೋಸಲ್ಲಿ ಎಷ್ಟು ಹುಳ ಇರುತ್ತೆ ಅಂದರೆ ಅದನ್ನೆಲ್ಲ ನಾನು ತೆಗೆದು ಈ ಥರ ಬಿಡಿಸಿ ಬಾಕ್ಸ್ಗೆ ಹಾಕಿ ಇಟ್ಕೊತೀನಿ. ನಂತರ ಸ್ವಲ್ಪ ಬೇಳೆ ಎಲ್ಲ ಖಾಲಿಯಾಗಿತ್ತು, ಕಂಪ್ಲೀಟ್ ಕಿಚನ್ ಗ್ರಾಸರಿ ಎಲ್ಲ ಖಾಲಿಯಾಗಿತ್ತು. ನಾನು ಸಾಮಾನೇ ತಂದಿರಲಿಲ್ಲ, ಯಾಕಂದರೆ ಮನೆ ಕ್ಲೀನ್ ಮಾಡಿದ್ಮೇಲೆ ಒಂದೇ ಸಲ ತಂದು ಬಾಕ್ಸ್ಗಳೆಲ್ಲ ತೊಳೆದ್ಬಿಟ್ಟು ಫಿಲ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ತಂದೇ ಇರಲಿಲ್ಲ ಸಾಮಾನ. ಎಲ್ಲನೂ ತೊಗೊಂಡು ಬಂದೆ. ಉದ್ದಿನಬೇಳೆ ಆಗಿರ್ಬೋದು, ಬೇಳೆ, ಹೆಸ್ರು ಬೇಳೆ, ನನಗೆ ಏನೇನು ನೀಡ್ಸ್ ಇರುತ್ತೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ, ದಿನನಿತ್ಯ ಅಡುಗೆ ಮಾಡಲಿಕ್ಕೆ ಏನೇನು ನೀಡ್ಸ್ ಇರುತ್ತೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದಿದ್ದೀನಿ. ಯಾಕಂದರೆ ನಾನು ಮೊದಲೇ ಹೇಳ್ದಾಗೆ ನಾನು ಏನೂ ತಂದು ತುಂಬ ಅರ್ಧ ಕೆ ಜಿ, ಒಂದೊಂದು ಕೆ ಜಿ ಎಲ್ಲ ತಂದು ಸ್ಟಾಕ್ ಇಟ್ಕೊಳ್ಳಲ್ಲ. ನನಗೆ ನಮ್ಮ ಮನೆ ಹತ್ರ ನಿಯರ್ ಇರೋದ್ರಿಂದ ನನಗೆ ಏನು ಬೇಕು ಇಮಿಡಿಯೇಟ್ ಹೋಗಿ ಅಲ್ಲೇ shopping ಮಾಡ್ತೀನಿ. ನನಗಂತೂ ಈ ಬಾಕ್ಸ್ ತುಂಬಾ ಯೂಸ್ ಆಗಿದೆ ನೋಡಿ. ಇದರಲ್ಲಿ ನಾಲ್ಕು ಸೆಕ್ಷನ್ ಇರುತ್ತೆ. ನನಗೆ ಬೇಳೆ ಆಗಿರ್ಬೋದು, ಉದ್ದಿನ ಬೇಳೆ, ಹೆಸ್ರು ಬೇಳೆ, ಮತ್ತು ಕೆಂಪುದು ಬರುತ್ತಲ್ಲ ಬೇಳೆ, ಆ ಥರದ್ದೆಲ್ಲ ಇದರಲ್ಲೇ ಹಾಕ್ಕೊಂಬಿಡ್ತೀನಿ ನಾನು. ನೋಡಿ, ಫೈನಲಿ ನಂದು ಫ್ರಿಜ್ಜು ಕ್ಲೀನ್ ಆಯಿತು. ಇಷ್ಟೇ ನಾನು ಇಟ್ಟಿರೋದು ಫ್ರಿಜ್ಜಲ್ಲಿ, ತುಂಬ ಏನು ಜಾಸ್ತಿ ಇಟ್ಕೊಂಡಿಲ್ಲ. ಜೊತೆಗೆ ಈ ಸ್ಲ್ಯಾಬ್ನು ಎಲ್ಲ ಕೃಷ್ಣನ ಹತ್ರ ಮತ್ತು ಮನಿ ಪ್ಲ್ಯಾಂಟು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಅಷ್ಟು ಮಾಡೋಷ್ಟರಲ್ಲೇ ಸಂಜೆ ಆಗೋಯಿತು, ಆರು ಗಂಟೆ. ಓಕೆ, ಹಾಗೆ ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ಹೀರೆಕಾಯಿ ತಂದಿದ್ನಲ್ಲ, ಫ್ರೆಶ್ಶಾಗಿ ಹೀರೆಕಾಯಿ ಚಾಪ್ಸ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತ. ಇದಕ್ಕೆ ನೀವು ಸ್ವಲ್ಪ ಕಾಯಿ, ಒಂದು ಈರುಳ್ಳಿ, ಜೊತೆಗೆ ಸ್ವಲ್ಪ ಅರಿಶಿನ, ಜೊತೆಗೆ ಚಕ್ಕೆ ಲವಂಗ ಪುಡಿ, ಮತ್ತು ಒಂದು ಎರಡು ಸ್ಪೂನು ಧನಿಯಾ ಪೌಡರು, ಸ್ವಲ್ಪ ಮೆಣಸು, ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ರುಬ್ಕೊಳ್ಳಿ.
ಫುಲ್ಲು ಸ್ಮೂತಾಗಿ ರುಬ್ಕೊಂಡಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ ಈರುಳ್ಳಿ ಹಾಕಿ ಒಗ್ಗರಣೆ ಕೊಟ್ಕೊಳ್ಳಿ. ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಜನ ಕೇಳ್ತಾರೆ ಹೀರೆಕಾಯಿ ಚಾಪ್ಸ್ ಚೆನ್ನಾಗಿರುತ್ತಾ ಅಂತ. ಸೀರಿಯಸ್ಲಿ ಬಿಸಿ ಬಿಸಿ ಮುದ್ದೆ ಮತ್ತು ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಒನ್ ಟೈಮ್ ತಿನ್ಬೋದು, ಆದರೆ ನೆಕ್ಸ್ಟ್ ಡೇ ತಿನ್ನಲಿಕ್ಕೆ ನಮಗಿಷ್ಟ ಆಗಲ್ಲ ಅಷ್ಟೇ. ಸೊ ನಾನು ಒನ್ ಟೈಮ್ಗಷ್ಟೇ ಮಾಡ್ಕೊತಾ ಇರೋದು. ತುಂಬಾ ಚೆನ್ನಾಗಿರುತ್ತೆ. ಹೀರೆಕಾಯಿ ಆಗ ಮಸಾಲ, ಗ್ರೀನ್ ಮಸಾಲ ಜೊತೆ ತುಂಬಾ ಹೊಂದ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ತಿನ್ನಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಹಾಗೆ ನಾನು ಹೀರೆಕಾಯಿನ ತೊಳೆದು ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹೀರೆಕಾಯಿನೂ ಹಾಕಿ ಸ್ವಲ್ಪ ಫ್ರೈ ಮಾಡಿ ರುಬ್ಬಿಟ್ಕೊಂಡಿರೋ ಮಸಾಲೆನೂ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅದನ್ನ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಇಲ್ಲಿ ಗಟ್ಟಿಗೆ ಮಾಡ್ತಾ ಇದ್ದೀನಿ, ಯಾಕಂದರೆ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಬೇಯ್ಲಿಕ್ಕೆ ಬಿಡಿ. ಹೀರೆಕಾಯಿ ಬೇಗ ಬೆಂದ್ಕೊಳ್ಳುತ್ತೆ. ಸೊ ಮಸಾಲ ಜೊತೆ ಎಷ್ಟು ಬೇಕೋ ಅಷ್ಟು ನಿಮಗೆ ಗೊತ್ತಾಗುತ್ತೆ ಕಣ್ಣಳ್ತೆಲೆ. ಸೊ ಬೇಯಿಸ್ಕೊಳ್ಳಿ. ಸ್ವಲ್ಪ ಸುತ್ತ ಎಲ್ಲ ಎಣ್ಣೆ ಬಿಟ್ಟಿರುತ್ತೆ. ತುಂಬ ಬೇಯಿಸಿದ್ರು ಚೆನ್ನಾಗಿರಲ್ಲ. ಮುದ್ದೆಗೂ ರೆಡಿ ಮಾಡಿಕೊಂಡೆ, ಹಾಗೆ ಸ್ವಲ್ಪ ರೈಸು ಕೂಗಿಸ್ಕೊಂಡೆ. ಫೈನಲಿ ಬಿಸಿ ಬಿಸಿ ಮುದ್ದೆ ಹೀರೆಕಾಯಿ ಚಾಪ್ಸ್ ರೆಡಿ ಆಯಿತು, ಊಟ ಆಯಿತು. ನೆಕ್ಸ್ಟ್ ಡೇ ಶುಕ್ರವಾರ ದೇವ್ರ ಮನೆಯೂ ಕಂಪ್ಲೀಟ್ ಕ್ಲೀನ್ ಮಾಡಿದ್ದೆ. ಆದರೆ ಜಸ್ಟ್ ಫೋಟೋ ಎಲ್ಲ ಇಟ್ಬಿಟ್ಟು ದೀಪ ಹಚ್ಚಿದೆ. ಇನ್ನು ಸ್ವಲ್ಪ ಕೆ ಈಚೆಗಡೆ ಇಟ್ಟಿದ್ನಲ್ಲ ಬಾಕ್ಸ್ ಎಲ್ಲ ಒರೆಸಿ ಎತ್ತಿಟ್ಟಿರಲಿಲ್ಲ. ಹಾಗೆ ಶ್ರಾವಣ ಶನಿವಾರ ಆಗಿರೋದ್ರಿಂದ ಊರಲ್ಲಿ ಆಂಜನೇಯ ದೇವ್ರಿಗೆ ಅಭಿಷೇಕ ಇಟ್ಕೊಂಡು ಪೂಜೆ ಮಾಡಿಸಿದ್ರು ಇವ್ರ ಮಾವ. ಸೊ ಅಲ್ಲಿಗೆ ಹೋಗ್ಬೇಕಿತ್ತು, ಬೇಗನೆ ಹೊರಟ್ವಿ. ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು, ಎಂಟೈರ್ ಫ್ಯಾಮಿಲಿನೇ ಬಂದಿತ್ತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲೇ one thirty two o'clock ಆಗಿತ್ತು. ಸೊ ಫುಲ್ಲು ಹಿಂದಿನ ದಿನವೂ ಕೆಲಸ ಮಾಡಿದೆ. ಮಾರ್ನಿಂಗು ಎದ್ದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಸ್ವಲ್ಪ ಟಯರ್ಡ್ ಆಗಿತ್ತು. ಮನೆಗೆ ಬಂದು ಸ್ವಲ್ಪ ಮಲ್ಕೊಂಡೆ, ಮಲ್ಕೊಂಡು ರೆಸ್ಟ್ ಮಾಡಿ ಇದು ನೆಕ್ಸ್ಟ್ ಡೇ ವ್ಲಾಗು. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಸೊ ನಾನು ಹೋಗಿದ್ದು ಮಗ್ಗದ ಮನೆ, ಇದು ರಾಮಕೃಷ್ಣ ನಗರದಲ್ಲಿದೆ. ಅಲ್ಲಿಗೆ ಹೋದ್ವಿ. ನಾನು ಯೂಶ್ವಲಿ ಸಿಟಿ ಒಳಗಡೆ ಎಲ್ಲ ತೊಗೊಳೋದಿಲ್ಲ, ಹೋದರೆ ಪಿ ಎಸ್ ಆರು ಇಲ್ಲ ಅರಸು ರೋಡು, ಇಲ್ಲಾಂದರೆ ಕರ್ನಾಟಕ ಸ್ಯಾರಿ ಸೆಂಟರ್ ಅಂತ ಇದೆ, ಅಲ್ಲಿ ಹೋಗ್ತೀನಿ. ಇಲ್ಲಿಗೆ ನಾನು ಬಂದಿದ್ದು ಫಸ್ಟ್ ಟೈಮು ಮಗ್ಗದ ಮನೆ ಅಂತ. ಇಲ್ಲಿ ಹ್ಯಾಂಡ್ಲೂಮ್ ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಬಂದೆ. ಬಟ್ ಈ ಮಗ್ಗದ ಮನೆ ಶಾಪಲ್ಲಿ ಈ ಡೈಲಿ ಡ್ಯೂಟಿ ಹೋಗೋರಿಗೆಲ್ಲ ಈ ಕಾಟನ್ ಸ್ಯಾರಿಗಳಂತೂ ತುಂಬಾ ಚೆನ್ನಾಗಿರುತ್ತೆ.
ಲೆನಿನ್ ಸ್ಯಾರಿ ಆಗಿರ್ಬೋದು, ಮತ್ತು ಚಾ ಚಾಂದ್ ಏನು ಚಾಂದ್ರಿ ಕಾಟನ್ನು, ಜೊತೆಗೆ ಸಾಫ್ಟ್ ಕಾಟನ್ನು, ತುಂಬಾ ವೆರೈಟೀಸ್ ಆಫ್ ಕಾಟನ್ ಸ್ಯಾರಿಗಳೆಲ್ಲ ಸಿಗುತ್ತೆ. ಗುಜರಾತ್ ಕಾಟನ್ನು ಆ ಥರ ಎಲ್ಲ ತುಂಬಾ, ಬಟ್ ತುಂಬಾ ಕಲೆಕ್ಷನ್ಸ್ ಚೆನ್ನಾಗಿದೆ ಕಾಟನ್ ಸ್ಯಾರಿದಂತೂ. ಬಟ್ ನಾನಂತೂ ತೊಗೊಲಿಲ್ಲ, ಯಾಕಂದರೆ ನಮ್ಮಮ್ಮ ಬೈತಾರೆ, ಸುಮ್ಮನೆ ಏಂತಕ್ಕೆ ಸೀರೆ ಸೀರೆ ಅಂತ. ನಾನು ವರ್ಷದಲ್ಲಿ ಒಂದು ಎರಡರಿಂದ ಮೂರು ಸಲ ಸೀರೆ ಹಾಕ್ತೀನೇನೋ. ಸೊ ಹಾಗಾಗಿ ನಾನು ಆ ಥರ ಸಿಂಪಲ್ ಸ್ಯಾರಿ ಎಲ್ಲ ತೊಗೊಳಲ್ಲ. ಆ ಥರ ಕಾಟನ್ ಸ್ಯಾರಿ ಎಲ್ಲ ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿರೋ ಸ್ಯಾರಿ ಸಿಗುತ್ತೆ ನಿಮಗೆ. ಒಳ್ಳೆ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬೋದು. ಜೊತೆಗೆ ಮೈಸೂರು ಕ್ರೇಪ್ ಸಿಲ್ಕು ಇತ್ತು. ನನ್ನ ಹತ್ರ ಆಲ್ರೆಡಿ ಈ ಥರ ಕಲೆಕ್ಷನ್ಸ್ ಎಲ್ಲ ಇದೆ, ರೇಷ್ಮೆ sari, Mysuru silk, crepe silk ಎಲ್ಲ ಇದೆ ಅಂದ್ಬಿಟ್ಟು ನಾನು ಈ ಸಲ ಡಿಫ್ರೆಂಟಾಗಿ ತೊಗೊಳ್ಳೋಣ ಅಂದ್ಬಿಟ್ಟು ಕಾಂಚೀವರಂ ಪಟೋಲಾ ಸಿಲ್ಕ್, ನಾನು ಈ ಕ್ಯಾಟ್ ಈ ಕ್ಯಾಟ್ ಸ್ಯಾರಿ ಮತ್ತು ಪೋಚಂಪಲ್ಲಿ ಇಲ್ಲ ಪಟೋಲಾ ಸಿಲ್ಕ್ ಆ ಥರ ತೊಗೊಳ್ಳೋಣ ಅಂತಲೇ ಹೋದೆ. ಸೊ ಫೈನಲಿ ನನಗೆ ಅಲ್ಲಿ ಹ್ಯಾಂಡ್ಲೂಮ್ ಪಟೋ ಕಾಂಚೀವರಂ ಪಟೋಲಾ ಸಿಲ್ಕ್ ಸ್ಯಾರಿ ಸಿಕ್ತು. ಫೈನಲಿ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ನೋಡ್ತಿದ್ದೆ. ನನಗಂತೂ ಈ ಲೆನಿನ್ ಸ್ಯಾರಿ ಎಷ್ಟು ಇಷ್ಟ ಆಗ್ತಿತ್ತು ಅಂದರೆ, ಬಟ್ ನಮ್ಮಮ್ಮ ಬೈತಾಯಿದ್ರು, ತೊಗೊಳ್ಳಿಲ್ಲ. ಸೊ ಫೈನಲಿ ನಾನು ತೊಗೊಂಡಿದ್ದ ಸೀರೆ ಇದು. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ.